Kitchen ಐಟಮ್ಸ್ನ ನಾನು ಎಲ್ಲಿಂದ, ತುಂಬಾ ಚೆನ್ನಾಗಿದೆ, not bad, ಚೆನ್ನಾಗಿದೆ. ಕಾಟನ್ ವಿಂಡೋ ಬರುತ್ತೆ, ಅದಕ್ಕೆ ಮಾತ್ರ ಹಾಕಬೇಕಾಗಿದ್ದು. ನಮ್ಗೆಲ್ಲ ಚೈನ್ ಯಾವತ್ತೂ ಕತ್ತಲ್ಲಿ ಬಿಚ್ಚಿಡಬಾರ್ದು ಮದುವೆ.
ನಗುವ ನಯನ ಮಧುರ ಮೌನ.
ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ದೀಪಾ ಸಂತೋಷ್. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗಿನ ವಿಶೇಷತೆ ಅಂತಂದರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಈ ವ್ಲಾಗ್ನ ಎಂಡ್ವರೆಗೂ ನೋಡಿ. ಸೊ ಬನ್ನಿ ಇವಾಗ ವೀಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, ನಾನು ಇಷ್ಟೊಂದು Kitchen ಐಟಮ್ಸ್ನ ನಾನು ಎಲ್ಲಿಂದ ತರಿಸ್ದೆ ಅನ್ನೋದನ್ನ ಈ ವ್ಲಾಗಲ್ಲಿ ನೋಡಿ. ಸೊ ಏನೆಲ್ಲ ತರಿಸಿದ್ದೀನಿ ನನ್ನ kichen makeoverಗೆ ಅನ್ನೋದನ್ನ ಈ ವ್ಲಾಗಲ್ಲಿ ನೋಡ್ತಾ ಹೋಗೋಣ. ಹಾಗೆ ನನ್ನ ಮಾಂಗಲ್ಯ ಚೈನ್ ಡಿಸೈನ್ ಕೇಳಿದ್ರಿ ಸುಮಾರು ಜನ ನನ್ನ, ಸೊ ಅದನ್ನು ಕೂಡ ನಾನು ತೋರಿಸ್ತೀನಿ. ಸೊ ಬನ್ನಿ, Gold Mangaly cahin ಡಿಸೈನ್ನ ನಾನು ನಿಮ್ಮ ಹತ್ರ ತೋರಿಸ್ತಾ ಇದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ತಡ ಮಾಡೋದು ಬೇಡ, ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಫಸ್ಟ್ ಒನ್ನು ಇದನ್ನು ತೋರಿಸ್ತೀನಿ. ಇದೇನಪ್ಪ ಅಂತಂದರೆ ಹಿಂಗೆ ಬರುತ್ತೆ. ಸಿಸರಿನ ಅವಶ್ಯಕತೆ ಇಲ್ಲ ಅನಿಸುತ್ತೆ. ಹೇಗಿದೆ, ಎಷ್ಟೊಂದು ದಿನ ಆಯಿತು ಇದನ್ನೆಲ್ಲ ತರಿಸಿ. ನನಗೆ ವ್ಲಾಗ್ ಮಾಡೋಕ್ಕೆ ಟೈಮ್ ಇಲ್ಲ, because ನನ್ನ ಮಗಳು ಮಾಡೋಕ್ಕೆ ಕೊಡಲ್ಲ ಒಂಚೂರೂ. ಅವಳಿಗೆ ಏನಂತಾರೆ, ಒಂಚೂರು ನನಗೆ ಕೆಲಸ ಮಾಡೋಕ್ಕೆ ಟೈಮ್ ಕೊಡಲ್ಲ ಅವಳು. ನಮ್ಮ ಅಜ್ಜಿ ಬೇರೆ ಊರಲ್ಲಿಲ್ಲ. ಸೊ ಅದಕ್ಕೋಸ್ಕರ ನೋಡಿ ಈ ಬ್ಲೌಸ್ನ ತರಿಸಿದ್ದೀನಿ. ಹೇಗಿದೆ, ಪ್ಯೂರ್ ಕಾಟನ್ನು, ಚೆನ್ನಾಗಿದೆ ಬ್ಲೌಸು. ನಾನು ಹಾಕ್ಕೊಂಡು ನೆಕ್ಸ್ಟು ಯಾವಾಗಾದ್ರೂ ವ್ಲಾಗಲ್ಲಿ ಹೇಳ್ತೀನಿ ಹೇಗಿದೆ ಅಂತ. ಚೆನ್ನಾಗಿದೆ ಕಾಟನ್ನು. ಇದನ್ನು ನಾನು ಹಾಗೆ ಹಾಕ್ಕೊಳ್ಳೋಕೆ ಹೋಗಲ್ಲ, ಒಂದು ಸತಿ ವಾಶ್ ಮಾಡಿ ಹಾಕ್ಕೊಳ್ತೀನಿ. ಜಸ್ಟು ನನ್ನ ಬ್ಲೌಸ್ಗೆ ಟ್ರಯಲ್ ಮಾಡ್ತೀನಿ, ಆಗುತ್ತಾ ಅಂತಂದರೆ ಇಟ್ಕೋತೀನಿ, ಇಲ್ಲಾಂದರೆ ವಾಪಸ್ ಕೊಡ್ತೀನಿ. ನೋಡ್ಬೋದು, ತುಂಬಾ ಚೆನ್ನಾಗಿದೆ, ಪ್ಯೂರ್ ಕಾಟನ್ ಕೂಡ ಕಾಣಿಸ್ತಿದೆ ಅಲ್ವಾ. ಸೊ ಝೂಮ್ ಮಾಡ್ತೀನಿ ನೋಡಿ, ಈ ರೀತಿ ಇದೆ, ಚೆನ್ನಾಗಿದೆ ಕಾಟನ್, ಪ್ಯೂರ್ ಕಾಟನ್ನು. ಸೊ ಅದಕ್ಕೆ ತರಿಸ್ದೆ ಇದೊಂದು ವ್ಲಾಗ್ಲ ಮಾಡೋಕ್ಕೆ ಬರುತ್ತೆ. ಆಮೇಲೆ ಇವಾಗ ಸಿಲ್ವರ್ ಜ್ಯುವೆಲರಿದು ವೀಡಿಯೋಸ್ ಎಲ್ಲ ಮಾಡ್ತೀನಲ್ವ, ಅದು ಡ್ರೆಸ್ಸಲ್ಲಿ ಸಿಲ್ವರ್ ಜ್ಯುವೆಲರಿದು ಡ್ರೆಸ್ಸಲ್ಲಿ ಅಷ್ಟು ಚೆನ್ನಾಗಿ ಕಾಣಿಸೋದಿಲ್ಲ. ಸೊ ಅದಕ್ಕೋಸ್ಕರನೇ ನಾನು ಸೀರೆ ಹಾಕ್ಕೊಂಡು ಮಾಡಿದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಯಾವುದೇ ಜ್ಯುವೆಲರಿ ಆಗಲಿ ಸೀರೆ ಹಾಕ್ಕೊಂಡು ಮಾಡಿದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಅದಕ್ಕೋಸ್ಕರನೇ ಅದೊಂದು ಮಾಡೋಕ್ಕೆ ಅಂತಲೇ ಎಲ್ಲ ಕಲರ್ ಬ್ಲೌಸ್ನ ತಗೊಂಡಿದ್ದೀನಿ. Because ಯಾಕೆಂದರೆ ನನ್ನ ಬ್ಲೌಸ್ ಇದ್ದಾವೆ, ಅವು ಯಾವುದು ಬರ್ತಾ ಇಲ್ಲ ನನ್ನ ಸೈಜ್ಗೆ ಇವಾಗ. ಸೊ ಅದಕ್ಕೋಸ್ಕರ ಹೊಸದಾಗಿ ತರಿಸಿದ್ದೀನಿ. ನೆಕ್ಸ್ಟ್ ಒನ್ ಬಂದುಬಿಟ್ಟು ಇದನ್ನು ಓಪನ್ ಮಾಡೋಣ.
ಎಲ್ಲಿಂದ ತರಿಸಿರೋದು ಅಂತಂದರೆ meeshoದಲ್ಲಿ ತರಿಸಿರೋದು ಇದನ್ನು. ನಿಮ್ಮ kichen ಗೆ ಬೇಕು ಅಂತಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಸೊ that ನಾನು ಲಿಂಕ್ನ ಕೊಡ್ತೀನಿ. ನೋಡಿ, ಲೀಫ್ ತರಿಸಿದ್ದೀನಿ, ತುಂಬಾ ಚೆನ್ನಾಗಿದೆ. ನನಗೆ ಒಂದೊಂದೇ ಬೇಕಿತ್ತು, ಎರಡೆರಡು ಅಂದರೆ ಒಂಥರ ಮೆಸ್ಸಿ ಮೆಸ್ಸಿ ಥರ ಕಾಣಿಸುತ್ತೆ ಅಂತ ತರಿಸ್ದೆ. ಇದು ಒಂದೊಂದೇ ತರಿಸ್ದೆ, 2 ಪೀಸ್ ತರಿಸಿದ್ದೀನಿ ಸಾಕು. ಓನ್ಲಿ ನನಗೆ ಅಲ್ಲಿ kichen ಹತ್ರ ಕಿಟಕಿ ಬರುತ್ತಲ್ವ, ವಿಂಡೋ ಬರುತ್ತೆ, ಅದಕ್ಕೆ ಮಾತ್ರ ಹಾಕಬೇಕಾಗಿದ್ದು. ನಮ್ಮ kichen ತುಂಬಾ ಚೆನ್ನಾಗಿದೆ, ಏನು ಆ ಥರ makeover ಮಾಡೋಂಗೇ ಇಲ್ಲ. ನಿಮಗೆ kichen ಟೂರ್ ಏನಾದರೂ ಬೇಕಂತಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ತುಂಬಾ ಚೆನ್ನಾಗಿ ಮಾಡಿಸಿದ್ದೀವಿ ಮನೆ ಕನ್ಸ್ಟ್ರಕ್ಷನ್ ಮಾಡುವಾಗ. ಒಂದು ಹಳೆ ಮನೆ ಕಟ್ಟುವಾಗ ನಾನು ಒಂದು ಸ್ವಲ್ಪ ಮಿಸ್ಟೇಕ್ಸ್ನ ಮಾಡಿದ್ದೆ, because ಅವಾಗ ಗೊತ್ತಾಗ್ತಿರ್ಲಿಲ್ಲ. ಸೊ ಅದಕ್ಕೋಸ್ಕರ ತುಂಬಾ ಮಿಸ್ಟೇಕ್ಸ್ನ ಮಾಡಿದ್ದೆ. ಮಿಸ್ಟೇಕ್ ಅನ್ನೋದಕ್ಕಿಂತ ಯಾವ ರೀತಿ ಮಾಡಿದರೆ ಹೇಗೆ ಕಾಣಿಸುತ್ತೆ ಅನ್ನೋದು ಗೊತ್ತಿರಲಿಲ್ಲ. ಸೊ ಇವಾಗ ಇನ್ನು 4 ಮನೆ ಕಟ್ಟೋಷ್ಟು ಯೋಚನೆಗಳು ತುಂಬಾ ಇದೆ, ಕಾಸಿರಬೇಕು ಅಷ್ಟೇ. ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತ ಅನಿಸುತ್ತೆ, ಹಿಂಗೆ ಮಾಡಿದರೆ ಚೆನ್ನಾಗಿರುತ್ತೆ, ಹಂಗೆ ಮಾಡಿದರೆ ಚೆನ್ನಾಗಿರುತ್ತೆ ಅಂತ. ಈ ಮನೆ ಚೆನ್ನಾಗಿ ಬಂದಿರೋ ಕಾರಣವೇ ಅದು. ಫಸ್ಟು ಯಾವುದೇ ಕೆಲಸ ಮಾಡಲಿ, ಏನಾದರೂ ಮಾಡಲಿ, ಫಸ್ಟು ಟೈಮು ಸಕ್ಸಸ್ ಆಗಲ್ಲ, ಸೆಕೆಂಡ್ ಟೈಮು ಅನುಭವದಿಂದ ಸಕ್ಸಸ್ ಆಗುತ್ತೆ ಅಂತ ನನ್ನ ಯೋಚನೆ, ನನ್ನ ಅನುಭವದ ಮಾತು ನಾನು ಹೇಳ್ತಾ ಇದ್ದೀನಿ. ನಾನು ಫಸ್ಟು ಏನೇ ಮಾಡಿದರೂ ಅದು ಸರಿ ಹೋಗ್ತಿರ್ಲಿಲ್ಲ. ಸೊ ಆಮೇಲೆ ಹೇಳ್ತಾರೆ, ಎಷ್ಟೋ ಜನ ಹೇಳಿದರು, ನೋಡು ಫಸ್ಟು ಮನೆ ಕಟ್ಟುವಾಗ ಹೆಂಗೆ ಮಾಡಿದ್ಲು, ಇವಾಗ ನೋಡಿ ಹೆಂಗೆ ಯೋಚನೆ ಮಾಡಿಬಿಟ್ಟು ಕಟ್ಟಿಸ್ಕೊಂಡಿದ್ದಾಳೆ ಅಂತ. ಸೊ ಅದೇ ರೀತಿಯೇ ಯೋಚನೆ ಮಾಡಿಬಿಟ್ಟೆ ಕಟ್ಟಿಸ್ಕೊಂಡಿರೋದು. ಸೊ ಇದು ಬನ್ನಿ, ಇದು ಗೋಲ್ಡನ್ ಕಲರ್ ಸ್ಪೂನು ಬೇಕಾಗುತ್ತೆ ಅಂತ 4 ಆರ್ಡರ್ ಮಾಡ್ಕೊಂಡಿದ್ದೆ. ಒಂದೊಂದು ಒಂದೊಂದು ಡಿಸೈನ್ ಇದ್ದಾವೆ ನೋಡಿ, ತೋರಿಸ್ತೀನಿ ಹತ್ತಿರದಲ್ಲಿ. ತುಂಬಾ ಚೆನ್ನಾಗಿದೆ. kichen makeover ಮಾಡೋಕ್ಕೆ ಅಂತ ಕಾಯ್ತಾ ಇದ್ದೀನಿ, ನೀವೆಲ್ಲ ಬರಲಿ ಅಂತ ಬಂತು. ಇನ್ನೇನು ನಮ್ಮ ಅಜ್ಜಿ ಬಂದಿದ ತಕ್ಷಣ ನಮ್ಮ ಪಾಪುನ ಹಿಡ್ಕೊಂಡ್ರೆ kichen makeover ಒಂದು ಮಾಡಬೇಕು. ಅದೊಂದು ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಒಂದು ಹಾರ್ಟು, ಒಂದು ಇದು ಫ್ಲವರ್ ಟೈಪ್ ಬರುತ್ತೆ, ಒಂದು ಈ ಥರ. ಎಷ್ಟು 4 ಸ್ಪೂನ್ ತರಿಸಿದ್ದೀನಿ. ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಒಂದು ನಮ್ಮದು ಪುಟ್ಟ kichen ಇದೆ, ಸೊ ಅದಕ್ಕೋಸ್ಕರ ಇದು ಈ ಥರ ಆಯಿಲ್ ಬಾಟಲ್ ಥರ ತರಿಸಿದ್ದೀನಿ, ಚೆನ್ನಾಗಿದೆ ಇದು ಕೂಡ. ನೆಕ್ಸ್ಟ್ ಒನ್ ಬಂದುಬಿಟ್ಟು ತುಂಬಾ ಒಂದು 4-5 ದಿನವೇ ಆಯಿತು ಅನಿಸುತ್ತೆ ಬಂದೆಲ್ಲ. ನನಗೆ ಟೈಮೇ ಇರಲಿಲ್ಲ ಓಪನ್ ಮಾಡೋಕ್ಕೆ, ವ್ಲಾಗ್ನ ಮಾಡೋಕ್ಕೆ ಟೈಮೇ ಇರಲಿಲ್ಲ. ಸೊ ಅದಕ್ಕೋಸ್ಕರ ಮಾಡಿರಲಿಲ್ಲ. ವಾವ್, ಇದಕ್ಕಂತೂ ಗೈಸ್ ತುಂಬಾ ಕಾಯ್ದಿದ್ದೀನಿ ಗೈಸ್ ನಾನು. ಸೊ ನೋಡಿ, ನಂಗೆ ತುಂಬಾ ಇಷ್ಟ ಈ ಥರದ್ದು, ತುಂಬಾ ಚೆನ್ನಾಗಿದೆ. ವಾವ್, ಸಖತ್ತಾಗಿದೆ. ಹೇಗಿದೆ ಅಂತ ಹೇಳಿ, ತುಂಬಾ ಚೆನ್ನಾಗಿದೆ, not bad. ನೋಡಿ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಚೆನ್ನಾಗಿದೆ, ಇದೊಂದು ಇಷ್ಟ ಆಯಿತು. ನೆಕ್ಸ್ಟ್ ಬ್ಲೌಸ್ ಇಷ್ಟ ಆಯಿತು. ನೆಕ್ಸ್ಟು ಇದೊಂದು ಓಪನ್ ಮಾಡೋಣ. ತುಂಬಾ ಕ್ಯೂರಿಯಾಸಿಟಿ ಇದೆ. ಇಷ್ಟೊಂದೆಲ್ಲ shopping ಮಾಡಿದ್ದೀನಿ meesho. ನಾನು ಯೂಶ್ವಲಾಗಿ ಅಮೆಝಾನು ಇಲ್ಲಾಂದರೆ ಮಿಂತ್ರಾದಲ್ಲಿ ಆರ್ಡರ್ ಮಾಡ್ಕೊಳ್ತೀನಿ ಯಾವುದೇ ಬಂದ್ರೂ. meesho ದಲ್ಲಿ ಯಾವುದಾದ್ರೂ ರೇರ್ ಐಟಮ್ಸ್ನ ಆರ್ಡರ್ ಮಾಡೋದು, because Amazon ಅವರು ನಮಗೆ ಇಲ್ಲಿ ಡೆಲಿವರಿನೇ ಕೊಡ್ತಾಯಿಲ್ಲ, ಆನ್ ಟೈಮಿಗೆ ಬರ್ತಾಯಿಲ್ಲ. ಅದಕ್ಕೋಸ್ಕರನೇ ನಾನು meesho ದಲ್ಲಿ ಮಾಡಿಕೊಂಡೆ. ನೋಡಿ, ಟೀ ಬಾಕ್ಸ್, ಶುಗರ್ ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಮಾತ್ರ ಸೂಪರಾಗಿದೆ, ಸೂಪರಾಗಿದೆ. ಹೀಗೆ ಓಪನ್ ಮಾಡೋದು ನೋಡಿ, ಹಿಂಗೆ ಓಪನ್ ಮಾಡೋದು, ಹಿಂಗೆ ಕ್ಲೋಸ್ ಮಾಡೋದು ನೋಡಿ, ಹಿಂಗೆ ಕ್ಲೋಸ್ ಮಾಡೋದು, ಹಂಗೆ ಪ್ರೆಸ್ ಮಾಡಬೇಕು. ಸೊ ನೋಡಿದೆ, ಗೊತ್ತಾಗಿಲ್ಲ ನನಗೆ. ಸೊ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಲಿಂಕ್ ಏನಾದರೂ ಬೇಕಂದ್ರೂ ಕೇಳಿ ಕೊಡ್ತೀನಿ. ನೆಕ್ಸ್ಟ್ ಒನ್ ಬಂದುಬಿಟ್ಟು ಇದಂತೂ ತುಂಬಾ ಕಾಯ್ದಿದ್ದೆ, ಪೇ ಮಾಡಿದ್ರೂ ಕೂಡ ತಂದು ಕೊಟ್ಟಿಲ್ಲ. meeshoದಲ್ಲೂ 15 ದಿನ ಕಾಯ್ದೀನಿ, ಆಲ್ಮೋಸ್ಟ್ 15 ಡೇಸೇ ಕಾಯ್ದಿದ್ದೀನಿ ಇದನ್ನು. ಮತ್ತೆ ಬಂದು ಮತ್ತೆ ವಾಪಸ್ ಹೋಯಿತು, ಅವ್ರು ನನಗೆ ತಂದು ಕೊಟ್ಟಿರಲಿಲ್ಲ.
ಸೊ ಫೈನಲ್ಲಾಗಿ ತಂದಿದ್ದಾರೆ. ವಾವ್, ಸೂಪರಾಗಿದೆ. ವಾವ್, ಅಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ, ಕ್ಯೂಟಾಗಿದೆ. ಇದನ್ನು kichen ಗೆ ಯೂಸ್ ಮಾಡೋದು ಬೇಡವಾ, ಹಾಗೆ ಶೋ ಇಟ್ಕೊಂಡ್ಲಾ ಅನ್ನೋ ಥರ ಫೀಲ್ ಆಗ್ತಿದೆ. ತುಂಬಾ ಚೆನ್ನಾಗಿದೆ. ವಾವ್, ಸಕ್ಕತ್ತಾಗಿದೆ ನೋಡಿ. ನಿಮಗೇನಾದರೂ ಬೇಕಂದರೆ, ಲಿಂಕ್ ಬೇಕಂದರೆ ಕಮೆಂಟ್ ಮಾಡಿ. ಇದು ಒಂದು, ಇದನ್ನೆಲ್ಲ ಓಪನ್ ಮಾಡೋದಿಲ್ಲ, ಹಾಗೆ ಇಡ್ತೀನಿ. ಸೊ ಎಷ್ಟು ಪೀಸ್ ಎಷ್ಟಿದೆ ಅಂದರೆ 1 2 3 4 5 6 7 7 ಇದೆ. ಒಂದು ಸ್ಪೂನ್ ಕೂಡ ಕೊಟ್ಟಿದ್ದಾರೆ. ವಾವ್, ಸಖತ್ತಾಗಿದೆ. ಹಿಂಗೆ ಹಾಕೊಳ್ಳೋದು ಕ್ಯೂಟಾಗಿದೆ, ತುಂಬಾ ಕ್ಯೂಟಾಗಿದೆ. ಆಮೇಲೆ ಗೋಲ್ಡ್ ಕಲರು, ಮತ್ತು ಮೇಲೆಗಡೆ ಈ ಥರ ಓಪನ್ ಮಾಡೋದು, ವಾವ್, ಮತ್ತು ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ವಾವ್, ಸಖತ್ತಾಗಿದೆ. ಇಲ್ಲಿ ನೋಡಿ ಮ್ಯಾಟ್ ಫಿನಿಶು ಸಖತ್ತಾಗಿದೆ. ನನಗೆ ಈ ಕಲರ್ ತುಂಬಾ ಇಷ್ಟ ಆಗಿತ್ತು. ಇನ್ನೂ ಒಂದು ಬೇರೆ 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 ಇತ್ತು. ಇದಕ್ಕೆ ನಾನು ಕೊಟ್ಟಿರೋದು 600 ರುಪೀಸು. ಸೊ ಹೇಗಿದೆ ಹೇಳಿ? ತುಂಬಾ ಖುಷಿ ಆಯಿತು ಇದೊಂದು ಪ್ರಾಡಕ್ಟಿಂದ. ಅಯ್ಯೋ ವಾವ್, ಚೆನ್ನಾಗಿದೆ. ನೆಕ್ಸ್ಟ್ ಒಂದು ಬಂದ್ಬಿಟ್ಟು ಲಾಸ್ಟ್, ಇದು ನನ್ನ ಮಗಳಿಗೆ ಅಂತ ತರಿಸಿರೋದು. ಮಕ್ಕಳದು ಎಷ್ಟು ಬಟ್ಟೆ ಇಟ್ಟರು ಕಡಿಮೆನೆ. ಸೊ ಅದಕ್ಕೋಸ್ಕರ ಬಟ್ಟೆಗೆ ಅಂತ ತರಿಸಿರೋದು. ಬಂದ್ಬಿಟ್ಟು ಇಲ್ಲಿ ಒಳಗಡೆ ಹಾಕೋಕ್ಕೆ ಹೀಗೆ ಕ್ಲೋಸ್ ಮಾಡೋದು. ಅವಳದು ಬಟ್ಟೆ ಇಡೋಕ್ಕೆ ಬೀರೋ ಇದೆ. ಬೀರೋದಲ್ಲಿ ಸಪ್ರೇಟಾಗಿ ಮಾಡಿಸಿ ಇಕ್ಬೋದು, ಲೈಕ್ ಇದೆ ಆ್ಯಕ್ಚುಲಿ, ಬಟ್ ನಾವು ಬೀರೋಲ್ಲಿ ಇಡ್ತಾಯಿಲ್ಲ. ಈ ಥರ ಡ್ರಾಯರಲ್ಲಿ, ಈ ಮಂಚಕ್ಕೆ ಡ್ರಾಯರ್ ಇದೆ, ಅದರಲ್ಲಿ ಇಡ್ತಾಯಿದ್ವಿ. ಲೈಕ್ ಈ ಥರದ್ದು ಡಂಪಿಂಗ್ ಮಾಡೋ ಥರ ಇರಲಿ, ಯಾವಾಗಾದ್ರೂ ಅವಳದ್ದು ಹಾಕಿ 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 ಬಿಡಬೇಕಲ್ವ, ಸೊ ಅದಕ್ಕೋಸ್ಕರನೇ ಇರಲಿ ಅಂತ ತರಿಸಿದ್ದೀನಿ. ಸೊ ಇವಾಗ ನಾನು ನನ್ನ ಮಾಂಗಲ್ಯ ಚೈನ್ನ ತೋರಿಸ್ತೀನಿ. ಸೊ ಬನ್ನಿ.
ಸೊ ಲಾಸ್ಟ್ ವೀಡಿಯೋದಲ್ಲಿ Gold Mangaly cahin ನನಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನನ್ನ ಕತ್ತಲ್ಲಿ. ಎಷ್ಟೊಂದು ಜನ ನನ್ನ ಮಾಂಗಲ್ಯ ಚೈನ್ ಡಿಸೈನ್ ಇಸ್ಕೊಂಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿಸ್ಕೊಂಡಿದ್ದಾರೆ ಅಂತಲೂ ಕೂಡ ನಾನು ನಿಮಗೆ ಹೇಳಿದೆ. ಸೊ ಹಾಗೇನೂ ಕೂಡ ಮಾಡಿಸ್ಕೊಂಡಿದ್ದಾರೆ, ಟ್ರಸ್ಟ್ ಮೀ. ಬಟ್ ಈ ಮಾಂಗಲ್ಯ ಚೈನ್ ನನಗಿಷ್ಟ ಆಗಿದೆ. ನಾನಿವಾಗ ನಿಮಗೆಲ್ಲ ತೋರಿಸ್ತೀನಿ, ನೋಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನನ್ನ Gold Mangaly cahin so ಇದೆ, ಹತ್ರದಲ್ಲಿ ತೋರಿಸ್ತೀನಿ. ಸೊ ಇದು ಬಂದುಬಿಟ್ಟು 15 ಗ್ರಾಮ್ಸ್ ಇದೆ, 15 ಗ್ರಾಮು. ಮತ್ತು ಇದು ಕೂಡ ಕೊಂಡಿನೂ ಸೇರಿ ಲಾಕ್ ಇದೆ ಅಲ್ವಾ, ಇದನ್ನು ಕೂಡ ಇದ್ರ ಡಿಸೈನ್ನ ಇವಾಗ ನಿಮಗೆ ತೋರಿಸ್ತೀನಿ ಹತ್ರದಲ್ಲಿ. ಆಮೇಲೆ ಮಧ್ಯ ಮಧ್ಯದಲ್ಲಿ ಕರಿಮಣಿ ಬಂದಿದೆ. Because ಯಾಕೆ ಕರಿಮಣಿ ಫುಲ್ ಗೋಲ್ಡ್ ಇರೋದನ್ನೇ ಹಾಕೋದಿಲ್ಲ. ಇವಾಗ ಲಾಂಗ್ ಮಾಂಗಲ್ಯ ಚೈನಲ್ಲೂ ಕೂಡ ಯಾಕೆ ಬ್ಲ್ಯಾಕ್ನ ಹಾಕ್ಕೊಳ್ತಾರೆ ಅಂತಂದರೆ ದೃಷ್ಟಿ ಆಗಬಾರ್ದು ಮಾಂಗಲ್ಯ ಚೈನ್ಗೆ ಅಂತ. ಸೊ ಅದಕ್ಕೋಸ್ಕರನೇ ಯಾವುದೇ ಚೈನಲ್ಲೂ, ಯಾವುದೇ ಮಾಂಗಲ್ಯ ಚೈನಲ್ಲೂ ಕೂಡ ಕರಿಮಣಿ ಇದ್ರೇ ಚೆಂದ ಕಾಣಿಸುತ್ತೆ. ಸೊ ಅದಕ್ಕೋಸ್ಕರ ನಮ್ಮ ಹಾವೇರಿ ಸೈಡು ಕರಿಮಣಿ ಚೈನಿಗೆ ತುಂಬಾ ಪ್ರಿಫರೆನ್ಸ್ ಕೊಡ್ತಾರೆ. Because ಅದೇ ಚೆಂದ ಹೆಣ್ಮಕ್ಳಿಗೆ. ಇಲ್ಲಿ ಗೋಲ್ಡು ಪ್ಲಸ್ ಇಲ್ಲಿ ಫುಲ್ ಕರಿಮಣಿ ಇದ್ರೇ ಚೆಂದ. Because ಇಲ್ಲಿ ಆ ರೀತಿ ಹಾಕೊಳ್ಳೋದಿಲ್ಲ ಅಂತ ಹೇಳಿಬಿಟ್ಟು ಯಾರೂ ಹಾಕೊಳ್ಳೋದಿಲ್ಲ. ಸೊ ಅದಕ್ಕೋಸ್ಕರನೇ ಗೋಲ್ಡನ್ನ ಪ್ರಿಪೇರ್ ಮಾಡ್ಕೊಳ್ತಾರೆ, ಒಂದು ಕರಿಮಣಿ ಇಡಿಸ್ಕೊಳ್ತಾರೆ. ಬಟ್ ನನಗೆ ಆ ಕರಿಮಣಿ ಚೈನ್ನ ಹಾಕ್ಕೊಳ್ಳೋಕ್ಕಾಗಲ್ಲ ಅಂತ ಮಧ್ಯ ಮಧ್ಯದಲ್ಲಿ ತುಂಬಾ ಕರಿಮಣಿನ ಇಡ್ಸಿದ್ದೀನಿ. Because ನೋಡ್ಬೋದು ಇಷ್ಟು ಮಾತ್ರ ಗೋಲ್ಡ್ ಇದೆ, ಮತ್ತು ಅದರಷ್ಟೇ ಕರಿಮಣಿ ಇಡ್ಸ್ಕೊಂಡಿದ್ದೀನಿ. ಸೊ ನೋಡಿ ಗೊತ್ತಾಗ್ತಿದೆ ಅನಿಸುತ್ತೆ ನೋಡಿ. ಆಮೇಲೆ ಕರಿಮಣಿ ಜೊತೆ ಈ ಕೆಂಪುದು ಮಣಿ ಬರುತ್ತೆ, ಒಂದು ಮೆರೂನ್ ಕಲರು, ಪಿಂಕ್ ಕಲರು, ಒಂದು ರೆಡ್ ಕಲರ್ ಮಣಿ ಬರುತ್ತೆ. ಸೊ ಅದಲ್ಲ, ಇದು ಪಿಂಕ್, ಇದು ಮರೂನ್ ಕಲರ್ದು ಮಣಿ ಬರುತ್ತೆ. ಸೊ ಅದರಿಂದನೇ ನನ್ನ ಮಾಂಗಲ್ಯ ಚೈನ್ ಲುಕ್ ಕೊಟ್ಟಿರೋದು. ಸೊ ಇವಾಗ ಬನ್ನಿ ಹತ್ರದಲ್ಲಿ ತೋರಿಸ್ತೀನಿ. ಸೊ ನೋಡಿ ಇವಾಗ ಗೊತ್ತಾಗ್ತಿದೆ ಅನಿಸುತ್ತೆ, ನನ್ನ ಮಾಂಗಲ್ಯ ಚೈನ್ ಡಿಸೈನ್ ತೋರಿಸ್ತಾ ಇದ್ದೀನಿ. ಇದನ್ನು ಆಲ್ಮೋಸ್ಟ್ ನಾನು ಗಟ್ಟಿಯಾಗಿ ಮಾಡಿಸ್ಕೊಂಡಿದ್ದೀನಲ್ವ, ಆಲ್ಮೋಸ್ಟ್ ನಾನು 3 ಇಯರ್ಸ್ ಆಗೋಕ್ಕೆ ಬಂತು, 3 and 4 years ಆಗೋಕ್ಕೆ ಬಂತು. ಸೊ ನೋಡಿ ಈ ಥರ ಇದೆ ಡಿಸೈನು, ನಾನು ಹೇಳಿದ್ನಲ್ವ ನಿಮಗೆ. ಸೊ ನೋಡಿ ಇದು ಕರಿದು, ಇದು ಕೆಮ್ಮಣಿ ಪ್ಲಸ್ ಮಧ್ಯದಲ್ಲಿ ಈ ಥರ ಗೋಲ್ಡ್ ಈ ರೀತಿ ಇದೆ. ಸೊ ಫೈನಲ್ ಆಗಿ ಈ ರೀತಿ ಕಾಣಿಸುತ್ತೆ ನೋಡಿ.
ಇದಕ್ಕೆ 75,000 ಕೊಟ್ಟಿರೋದು ಅವಾಗ 15 ಗ್ರಾಮ್ಗೆ. 80,000 ಅಂದ್ಕೊತೀನಿ. ಹಾಂ, 80,000 ಕೊಟ್ಟಿರೋದು 15 ಗ್ರಾಮ್ಗೆ. ನೋಡಿ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಈ ರೀತಿ ಇದೆ ಡಿಸೈನು. ಕತ್ತಿಗಂತೂ ತುಂಬಾ ಚೆನ್ನಾಗಿ ಲಕ್ಷಣವಾಗಿ ಕಾಣಿಸುತ್ತೆ ಇದು. ಯಾರಿಗಾದ್ರೂ ಬೇಕಂದರೆ ಸ್ಕ್ರೀನ್ಶಾಟ್ನ ತಗೊಳ್ಳಿ. ನೋಡ್ಕೊಂಡು ಬಂದ್ರಲ್ಲ ನನ್ನ ಮಾಂಗಲ್ಯ ಚೈನ್ ಡಿಸೈನು ಹೇಗಿತ್ತು ಅನ್ನೋದನ್ನ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನನಗಂತೂ ತುಂಬಾ ಇಷ್ಟ ಇದೆ. ಸೊ ನೀವು ಕೂಡ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಇಲ್ಲಾಂದರೆ ಕಮೆಂಟ್ ಆದರೂ ಮಾಡಿ, ಚೆನ್ನಾಗಿದೆ ಮಾಂಗಲ್ಯ ಚೈನ್ ಡಿಸೈನ್ ಅಂತ. ನಾನು meeshoದಲ್ಲಿ ತರಿಸಿರುವಂಥ Kitchen items ಹೇಗಿತ್ತು ಅನ್ನೋದನ್ನು ಕೂಡ ಹೇಳಿ ಮರೀದೆ. ಮಾಂಗಲ್ಯ ಚೈನು ಹಾಕಿರೋದನ್ನ ಯಾಕೆ ತೆಗಿಬಾರ್ದು ಅಂತಂದರೆ, ಸೊ ಯಾವಾಗ್ಲೂ ತೆಗಿಬಾರ್ದು, ಡೈಲಿನೂ. ಒಬ್ಬೊಬ್ರು ಏನು ಮಾಡ್ತಾರೆ, ಇರಿಟೇಷನ್ ಆಗುತ್ತೆ ಅಂತ ಸೆಕೆಗಾಲದಲ್ಲಿ ತೆಗ್ದು ತೆಗ್ದು ಇಡ್ತಾರೆ, ಇಲ್ಲ ನೈಟ್ ಟೈಮಲ್ಲಿ ತೆಗೆದು ಇಟ್ಬಿಟ್ಟು ಮಲ್ಕೊತಾರೆ. ಸೊ ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಮಂಗಳವಾರ, ಶನಿವಾರ ಮತ್ತು ಶುಕ್ರವಾರ ಇಷ್ಟು ಮಾಂಗಲ್ಯ ಚೈನ್ ತೆಗಿಯೋಕ್ಕೆ ಹೋಗಬೇಡಿ. ಇದು ಏನಾದರೂ ಫಂಕ್ಷನ್ ಇತ್ತು ಅಂತಂದರೆ ಹಿಂದಿನ ದಿನವೇ ಅದನ್ನು ಧರಿಸ್ಕೊಳ್ಳಿ, ಮಾಂಗಲ್ಯ ಚೈನ್ನ ಹಾಕ್ಕೊಳ್ಳಿ. ನಾನು ಕೂಡ ಹಾಗೆ ಮಾಡ್ತೀನಿ. ಏನಾದರೂ ಪೂಜೆ ಇವಾಗ ಶುಕ್ರವಾರ ಮಂಗಳವಾರ ಬಂತು ಅಂದರೆ ಸೋಮವಾರನೇ ಹಾಕ್ಕೊಳ್ತೀನಿ, ಮಂಗಳವಾರ ಬಂದರೆ ಸೋಮವಾರನೇ ಹಾಕ್ಕೊಳ್ತೀನಿ, ಶುಕ್ರವಾರ ಬಂದರೆ ಹಿಂದಿನ ದಿನ ಗುರುವಾರನೇ ಹಾಕ್ಕೊಳ್ತೀನಿ, ಶನಿವಾರ ಏನಾದರೂ ಫಂಕ್ಷನ್ ಇತ್ತು ನಾನು ಹಿಂದಿನ ದಿನವೇ ಹಾಕ್ಕೊಂಡ್ಬಿಡ್ತೀನಿ. ಸೊ ಆ ಥರ ಮಾಡ್ತೀನಿ. ಶುಕ್ರವಾರ ಮಾತ್ರ ಮತ್ತೆ ಶುಕ್ರವಾರ ಬಿಚ್ಚಿ ಮತ್ತೆ ಹಾಕ್ಕೊಳ್ಳೋದಿಲ್ಲ, because ಅದೊಂದು ಅಭ್ಯಾಸನ ನಾನು ಮಾಡ್ಕೊಂಡಿಲ್ಲ. ನನಗೆ ಅನಿಸಿರೋದು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಇಷ್ಟು ಚಿಕ್ಕವಳಾಗಿ ಏನಾದರೂ ದೊಡ್ಡವರು, ನನಗಿಂತ ದೊಡ್ಡವರು ಏನಾದರೂ ವೀಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ನನಗೆ ಏನು ಅನಿಸುತ್ತೋ ಅದನ್ನು ನಾನು ನಿಮಗೆ ತಿಳಿಸಿದ್ದೀನಿ. ಏನಾದರೂ ನನ್ನ ಕಡೆಯಿಂದ ಏನಾದರೂ ಇದರಲ್ಲಿ ಈ ವಿಚಾರ ನಾನು ಏನು ಹೇಳಿದ್ದೀನೋ ಅದರಲ್ಲಿ ಏನಾದರೂ ಒಂದು ಮಿಸ್ಟೇಕ್ ಇದ್ದರೆ ನನಗೆ ದಯವಿಟ್ಟು ಕಮೆಂಟ್ ಮಾಡಿ. ಸೊ that ನಾನು ಅದನ್ನು ತಗೊಳ್ತೀನಿ, ನಿಮ್ಮ ಕಮೆಂಟ್ಸ್ನ ನಾನು ತಗೊಳ್ತೀನಿ. ನನ್ನ ಕಡೆಯಿಂದ ಏನಾದರೂ ಮಿಸ್ಟೇಕ್ ಇದ್ದರೆ ದಯವಿಟ್ಟು ಕ್ಷಮಿಸಿ. ಅದಾಗಿದ್ದ ಮೇಲೆ ನನ್ನ ಮಾಂಗಲ್ಯ ಚೈನ್ ಇವಾಗ ಡಿಸೈನ್ನ ತೋರಿಸಿದ್ದೀನಲ್ಲ, ನಿಮಗೆಲ್ಲ ಏನು ಅನ್ನಿಸ್ತು ಅನ್ನೋದನ್ನ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಹೋಗಿ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye bye, take care, love you all.